ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ಚಿತ್ರ. ಆ್ಯಂಡ್ ಈ ದಿನದ ಬಗ್ಗೆ ಅಂತೂ ನನಗೆ ಮಾತಾಡೋದಕ್ಕೆ ಒಂಚೂರು ಇಷ್ಟ ಇಲ್ಲ. ಈ ಕರಾಳ ದಿನ ದೇವರು ನನಗೆ ಯಾಕೆ ಕೊಟ್ಟ ಅನ್ನೋದು ನನಗೆ ಇವತ್ತು, ನನಗೆ ಯಾಕೆ ಕೊಟ್ಟ ಅನ್ನೋದಕ್ಕಿಂತ ಯಾಕೆ ಕೊಡ್ತಾನೆ ಈ ಥರದ ದಿನಗಳನ್ನ ಅಂತ ನನಗೆ ನೆನಪಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ನನ್ನ ತಮ್ಮನಿಗೆ ಆಕ್ಸಿಡೆಂಟ್ ಆಗಿತ್ತು ಅಂತ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಈ ದಿನನ ನಾನು ಮತ್ತೆ ಮತ್ತೆ ನೆನಪಿಸ್ಕೊಳ್ಳಲ್ಲ. ಸೊ ಒಂದು ಕಾರ್ಯ ಮಾಡಬೇಕಾಗಿತ್ತು. ಬೆಳಗ್ಗೆನೆ ಹೋಗಿ ಮಟನ್ ಚಿಕನ್ ಎಲ್ಲನೂ ತಂದು ಎಲ್ಲ ಕಟ್ ಮಾಡಿಸ್ಕೊಂಡು ಬಂದು ಅಡುಗೆ ಎಲ್ಲನೂ ರೆಡಿ ಮಾಡಿಸ್ತಿದ್ದೆ. ಈ ಕಡೆ ಪೂಜೆಗೂ ಎಲ್ಲ ರೆಡಿ ಆಗ್ತಾಯಿತ್ತು. ತಿಂಗಳ ತಿಂಗಳ ಮರ ಹಿಡಿಬೇಕಲ್ಲ, ಸೊ ಹಾಗಾಗಿ ಮರ ಹಿಡ್ಸೋದಕ್ಕೆ ಅಂತ ಹೇಳಿ ಪೂಜೆಗೆಲ್ಲ ರೆಡಿ ಮಾಡಿಸಿದೆ. ಅಮ್ಮ ಭಗವಂತ, ನನಗೆ ಈ ನೋವಲ್ಲಿ ಆ ಮಾತನ್ನು ಹೆಂಗೆ ಮಾತಾಡೋದು ಅನ್ನೋದೇ ಗೊತ್ತಾಗಲ್ಲ, ಆ ಥರ ಫೀಲ್ ಆಗುತ್ತೆ. ಯಾರಿಗೂ ಇಂಥ ದಿನ ಬರದೇ ಇರಲಿ, ಅದರಲ್ಲೂ ಚಿಕ್ಕ ವಯಸ್ಸಿಗೆ ದಯಮಾಡಿ ಭಗವಂತ ಮೋಸ ಮಾಡದೇ ಇರಲಿ ಈ ಥರ ಯಾರಿಗೂ ಅನ್ನೋದು ನನ್ನ ಆಶಯ ಅಷ್ಟೇನೆ. ಭಗವಂತ ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಆರೋಗ್ಯನೇ ಭಾಗ್ಯ, ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾನು ಈ ಮೂಲಕ ಎಲ್ರಿಗೂ ಹೇಳ್ತೀನಿ. ಹಾಗೇನೇ ವೆಹಿಕಲ್ ಓಡಿಸ್ಬೇಕಾದ್ರೆ ಹುಷಾರು. ನಮ್ಮ ದುರಾದೃಷ್ಟದಲ್ಲಿ ಭಗವಂತ ಏನು ಬರ್ದಿದ್ದಾನೆ ಅನ್ನೋದು ನಮ್ಗಳಿಗೆ ಗೊತ್ತಿರೋಲ್ಲ. ಆದರೂ ಭಗವಂತನ ಆಟಗಳನ್ನ ಬಲ್ಲವ್ರು ಯಾರು? ಈ ದಿನ ನನಗೆ ಬರಬಾರ್ದಿತ್ತು. ಇಂಥ ದಿನ ನಾನು ನೆನಪಿಸ್ಕೊಳ್ಳೋಕ್ಕೂ ನನ್ನ ಕೈಲಿ ಆಗಲ್ಲ. ನನ್ನ ತಮ್ಮನ ಕಾರ್ಯದ ದಿನ ಇದು. ನನ್ನ ತಮ್ಮ ಎಲ್ಲೇ ಇದ್ರೂ ಚೆನ್ನಾಗಿರಲಿ, ಅಷ್ಟೇ ನನ್ನ ಆಸೆ. ದೇವರು ಎಷ್ಟು ಮೋಸಗಾರ ಅನ್ನೋದು ಇದಕ್ಕಿನ್ನ ದೊಡ್ಡ ಸಾಕ್ಷಿ ಬೇಕಾ? ಇಂಥ ಮೋಸನ ಭಗವಂತ ಯಾರಿಗೂ ಮಾಡದೇ ಇರಲಪ್ಪ. ಚಿಕ್ಕ ವಯಸ್ಸಿಗೆ ಯಾರಿಗೂ ಏನೂ ತೊಂದರೆ ಆಗದೇ ಇರಲಿ. ಸಣ್ಣ ಪಾಪು ಇದೆ, ಬರೀ 3 ವರ್ಷದ ಸಣ್ಣ ಪಾಪು. ಏನು ಹೇಳೋದು ಅನ್ನೋದೇ ಗೊತ್ತಾಗ.